ಹಾಯ್ ಹಲೋ, ನಮ್ಮ ವಿಡಿಯೋನ ನೋಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. mahabharat ದ ಹದಿನೆಂಟು ದಿನದ ಒಂದು ಕುರುಕ್ಷೇತ್ರ ಯುದ್ಧವನ್ನು ಒಂದೇ ಒಂದು ದಿನದಲ್ಲಿ ಮುಗಿಸುವಂಥ ವೀರರ ಬಗ್ಗೆ ತಿಳಿಯೋಣ ಬನ್ನಿ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಗಂಟಿ ಹೊಡೀರಿ, ಸಬ್ಸ್ಕ್ರೈಬ್ ಮಾಡಿರಿ. ವೀಕ್ಷಕರೇ, ಕೃಷ್ಣ ಮನಸ್ಸು ಮಾಡಿದರೆ ಹದಿನೆಂಟು ದಿನಗಳ ಒಂದು ಯುದ್ಧವನ್ನು ಮುಗಿಸೋಕೆ ಎಷ್ಟೊತ್ತು ಬೇಕಿತ್ತು ನೀವೇ ಹೇಳಿ. ಹೌದು, ಕೃಷ್ಣ ಏನಾದರೂ ಯುದ್ಧ ಮಾಡಿದರೆ ಇದು ಸಾಧ್ಯವಾಗುತ್ತಿತ್ತು. ಶ್ರೀಕೃಷ್ಣ ಕುರುಕ್ಷೇತ್ರದ ಒಂದು ಯುದ್ಧದಲ್ಲಿ ಶಸ್ತ್ರಾಸ್ತ್ರಗಳನ್ನು ಎತ್ತುವುದಿಲ್ಲ ಎಂದು ಶಪಥ ಮಾಡಿಬಿಟ್ಟಿದ್ದ. ಹಾಗಾದರೆ ಒಂದೇ ಒಂದು ದಿನಕ್ಕೆ ಯುದ್ಧ ಮುಗಿಸುವ ಯೋಧ ಯಾರಿದ್ದರು? ಕೃಷ್ಣ ಸುಮ್ಮನಿದ್ದಿದ್ದರೆ ಯಾರು ಒಂದೇ ಒಂದು ದಿನಕ್ಕೆ ಯುದ್ಧ ಮುಗಿಸುತ್ತಿದ್ದರು ಅನ್ನೋ ಪ್ರಶ್ನೆ ಖಂಡಿತ ನಿಮ್ಮಲ್ಲಿ ಬಂದಿರುತ್ತೆ. ಶ್ರೀಕೃಷ್ಣನನ್ನು ಬಿಟ್ಟರೆ ಒಂದೇ ಒಂದು ದಿನದಲ್ಲಿ ಯುದ್ಧವನ್ನು ಮುಗಿಸೋ ಆ ವೀರ ಯಾರು ಗೊತ್ತಾ? ಏನಿವನ ಕತೆ ಅಂತ ನೋಡೋಣ ಬನ್ನಿ. ಅವನು ಭೀಮನ ಪೌತ್ರ, ಘಟೋತ್ಕಚನ ಪುತ್ರ. ಮೂರೇ ಮೂರು ಬಾಣಗಳಲ್ಲಿ ತಿರುಗುತ್ತಿರುವಂಥ ಪ್ರಪಂಚವನ್ನು ನಿಲ್ಲಿಸುವಂಥ ಶಕ್ತಿ ಹೊಂದಿದ ವೀರ. ಆ ವೀರ ಮೌರವಿ ಮತ್ತು ಘಟೋತ್ಕಚನ ಪುತ್ರ ಬಾರ್ಬರಿಕ್. ಬಾರ್ಬರಿಕ್ ಏನಾದರೂ ಯುದ್ಧ ಮಾಡಿದರೆ ಕುರುಕ್ಷೇತ್ರದ ಯುದ್ಧ ಹದಿನೆಂಟು ದಿನ ಆಗೋಕೆ ಬಿಡ್ತಾನೆ ಇರಲಿಲ್ಲ. ಆದರೆ ಕೃಷ್ಣ ಅದಕ್ಕೆ ಅವಕಾಶ ಕೊಡಲಿಲ್ಲ. ಕಾರಣ, ಅವನು ಯುದ್ಧ ಮಾಡಿದರೆ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಪಾಂಡವರು ಇರ್ತಾನೆ ಇರಲಿಲ್ಲ. ಅದು ಹೇಗೆ ಸಾಧ್ಯ? ಅವನು ಘಟೋತ್ಕಚನ ಪುತ್ರ, ಭೀಮನ ಪೌತ್ರ, ಅಂದರೆ ಮೊಮ್ಮಗ. ಇವನು ಯುದ್ಧ ಮಾಡಿದರೆ ಪಾಂಡವರು ಹೇಗೆ ಇರ್ತಾ ಇರಲಿಲ್ಲ? ಹಾ, ಇದರಲ್ಲೇ ಸ್ವಾರಸ್ಯ ಇದೆ. ಬಾರ್ಬರಿಕ್ಕಿಗೆ ಏನಾಯಿತು? ಕೃಷ್ಣ ಏನು ಮಾಡಿದ? ಬಾರ್ಬರಿಕ್ ಏಕೆ ಯುದ್ಧ ಮಾಡಲಿಲ್ಲ? ಅವನು ಯುದ್ಧ ಮಾಡಿದರೆ ಪಾಂಡವರು ಏಕೆ ಇರ್ತಾ ಇರಲಿಲ್ಲ ಎಂದು ತಿಳಿಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಾಯಿತು ಅಂತ ನೋಡೋಣ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.